ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಇನ್ನೂ ಅರ್ಧ ತಿಂಗಳು ಬಾಕಿ ಇರುವ ಹೊತ್ತಲ್ಲಿ ಕಾಂಗ್ರೆಸ್ ತನ್ನ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿದೆ. ನವದೆಹಲಿಯಲ್ಲಿ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ, priyanka gandhi, rahul gandhi ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ನ ನಾಯಕರು ನ್ಯಾಯಪತ್ರ ಹೆಸರಲ್ಲಿ ತಮ್ಮ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆಗೊಳಿಸಿದ್ದಾರೆ. ಈ ಚುನಾವಣಾ ಪ್ರಣಾಳಿಕೆಗಳಲ್ಲಿ ಪ್ರಮುಖ ಅಂಶಗಳನ್ನು ಈಗಾಗಲೇ ಜನರ ಮುಂದೆ ಹಿಟ್ ಇಟ್ಟಿದೆ ಕಾಂಗ್ರೆಸ್ಸು. ಪ್ರಮುಖ ಅಂಶಗಳನ್ನು ಉದಾಹರಣೆಗೆ ಕಾಂಗ್ರೆಸ್ ಕೊಟ್ಟಿರುವಂತಹ ಮಹತ್ವದ ಘೋಷಣೆಗಳಲ್ಲಿ ಮಹಾಲಕ್ಷ್ಮಿ ಯೋಜನೆಯನ್ನ ಇಡೀ ದೇಶಾದ್ಯಂತ ಜಾರಿಗೆ ತರ್ತೀವಿ ನಾವು ಅಂತೇಳಿ. ಮಹಾಲಕ್ಷ್ಮಿ ಯೋಜನೆಯನ್ನ ಬಡ ಕುಟುಂಬದ ಒಬ್ಬ ಮಹಿಳೆಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನ ನಾವು ಕೊಡ್ತೀವಿ ಎನ್ನುವಂತಹ ಘೋಷಣೆ, ಮಹಾಲಕ್ಷ್ಮಿ ಘೋಷಣೆ. ಎರಡನೆಯದಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಕನಿಷ್ಠ ಕೂಲಿ ಅಥವಾ ಕನಿಷ್ಠ ಮಜೂರಿ ಏನಿದೆ ಅದರ ಮೊತ್ತವನ್ನ ನಾಲ್ಕುನೂರು ರೂಪಾಯಿಗೆ ಹೆಚ್ಚಳ ಮಾಡ್ತೀವಿ ಎನ್ನುವಂಥದ್ದು. ಮೂರನೆಯ ಪ್ರಮುಖ ಘೋಷಣೆ, ಸರ್ಕಾರಿ ಮತ್ತು ಸಾರ್ವಜನಿಕ ಉದ್ದಿಮೆಗಳಲ್ಲಿ ಗುತ್ತಿಗೆ ಆಧಾರಿತ ನೇಮಕಾತಿಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಿ ಶಾಶ್ವತ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುತ್ತೆ. ಜೊತೆಗೆ ಈಗಾಗಲೇ ಗುತ್ತಿಗೆ ನೇಮಕಾತಿಯಲ್ಲಿ ಕೆಲಸ ಮಾಡುತ್ತಿರುವವರನ್ನ ಖಾಯಂ ಮಾಡಲಾಗುತ್ತೆ ಎನ್ನುವಂತಹ ಘೋಷಣೆಯನ್ನ ಮಾಡಿದೆ. ಯಾರು ಬಿಜೆಪಿಗೆ ಸೇರಿ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಂಡಿದ್ದಾರೆ, ಯಾರ ವಿರುದ್ಧ ಆರೋಪಗಳಿದ್ದು ಅವರು ಬಿಜೆಪಿ ಸೇರಿದ ಕಾರಣಕ್ಕೋಸ್ಕರ ಯಾರು ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಂಡಿದ್ದಾರೆ, ಕಾನೂನು ಕ್ರಮಗಳಿಂದ ಯಾರು ತಪ್ಪಿಸಿಕೊಂಡಿದ್ದಾರೆ ಅಂಥವರ ವಿರುದ್ಧ ನಾವು ತನಿಖೆಯನ್ನ ಮಾಡ್ತೀವಿ ಎನ್ನುವಂತಹ ಮಹತ್ವದ ಘೋಷಣೆಯನ್ನು ಕಾಂಗ್ರೆಸ್ ಮಾಡಿದೆ. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ರೀತಿಯಲ್ಲೇ ನಗರ ಪ್ರದೇಶದಲ್ಲೂ ಕೂಡ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೆ ತರ್ತೀವಿ. ಅತ್ಯಂತ ವಿವಾದಿತ ಅಗ್ನಿಪಥ್ ಯೋಜನೆಯನ್ನ ರದ್ದುಗೊಳಿಸ್ತೀವಿ. ಅದರ ಬದಲಿಗೆ ಸೇನಾಪಡೆಗಳಲ್ಲಿ ನೇರ ನೇಮಕಾತಿ ಮತ್ತು ಪೂರ್ಣ ಪ್ರಮಾಣದ ನೇಮಕಾತಿಯನ್ನ ಮಾಡ್ತೀವಿ ಎನ್ನುವಂಥ ಘೋಷಣೆಯನ್ನು ಕಾಂಗ್ರೆಸ್ ಮಾಡಿದೆ. ಎಂಎಸ್ಪಿಗೆ, ಕೃಷಿ ಬೆಂಬಲ ಬೆಲೆಗೆ ಕಾನೂನಾತ್ಮಕ ರಕ್ಷಣೆಯನ್ನ ಕೊಡಲಾಗುತ್ತೆ ಎನ್ನುವಂತಹ ಪ್ರಮುಖ ಅಂಶ. ಸರ್ಕಾರದ ವಿವಿಧ ಹಂತಗಳಲ್ಲಿ, ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂತಹ ಮೂವತ್ತು ಲಕ್ಷ ಉದ್ಯೋಗಗಳನ್ನ ಭರ್ತಿ ಮಾಡುವಂತಹ ಘೋಷಣೆಯನ್ನ ಕಾಂಗ್ರೆಸ್ ಮಾಡಿದೆ. ರಾಜಸ್ಥಾನದ ಮಾದರಿಯಲ್ಲೇ ದೇಶಾದ್ಯಂತ ಸಾರ್ವಜನಿಕರಿಗೆ, ನಾಗರಿಕರಿಗೆ ಇಪ್ಪತ್ತ ಐದು ಲಕ್ಷ ರೂಪಾಯಿ ಮೊತ್ತದ ಇಪ್ಪತ್ತ ಐದು ಲಕ್ಷ ರೂಪಾಯಿ ಮೊತ್ತದ ಆರೋಗ್ಯ ವಿಮೆ, ಕ್ಯಾಶ್ಲೆಸ್ ಆರೋಗ್ಯ ವಿಮೆಯನ್ನ ಜಾರಿಗೊಳಿಸುವಂತಹ ಘೋಷಣೆಯನ್ನ ಮಾಡಲಾಗಿದೆ. ಜಾತಿ, ಧರ್ಮ, ಸಮುದಾಯಗಳನ್ನ ಮೀರಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮತ್ತು ಉದ್ಯೋಗಗಳಲ್ಲಿ ಶೇಕಡ ಐದರ ಶೇಕಡ ಹತ್ತರಷ್ಟು ಇ ಡಬ್ಲ್ಯೂ ಎಸ್ ಕೋಟಾವನ್ನ ಜಾರಿಗೊಳಿಸ್ತೀವಿ ಅಂತೇಳಿ ಘೋಷಣೆಯನ್ನ ಮಾಡಿದೆ. S C, S T, O B ಸಿಗೆ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಏನು ಐವತ್ತು ಪರ್ಸೆಂಟ್ನ ಮಿತಿ ಏನಿದೆ ಆ ಮಿತಿಯನ್ನು ತೆಗೆದುಹಾಕುವಂತಹ ಭರವಸೆಯನ್ನು ಕೊಟ್ಟಿದೆ. ದೇಶಾದ್ಯಂತ ಜಾತಿ ಗಣತಿ ಅಥವಾ ಸಾಮಾಜಿಕ ಆರ್ಥಿಕ ಗಣತಿಯನ್ನು ಮಾಡುವಂತಹ ಘೋಷಣೆಯನ್ನು ಮಾಡಲಾಗಿದೆ.
ಧರ್ಮ, ಭಾಷೆ, ಜಾತಿಯನ್ನ ಮೀರಿ ಪ್ರಜಾಪ್ರಭುತ್ವ ಸರ್ಕಾರವನ್ನ ಸ್ಥಾಪನೆ ಮಾಡಲಿಕ್ಕೆ ಈ ಬಾರಿ ಮತದಾನವನ್ನ ಮಾಡಿ ಎನ್ನುವಂತಹ ಮನವಿಯನ್ನ ಕಾಂಗ್ರೆಸ್ ಮಾಡಿಕೊಂಡಿದೆ. So this is the big announcement. Mahalakshmi ಯೋಜನೆ ಒಂದು ಲಕ್ಷ ರೂಪಾಯಿ ಪ್ರತಿ ತಿಂಗಳು, ಪ್ರತಿ ವರ್ಷಕ್ಕೆ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಒಂದು ಲಕ್ಷ ರೂಪಾಯಿ, ಇಪ್ಪತ್ತ ಐದು ಲಕ್ಷ ರೂಪಾಯಿ ಮೊತ್ತದ ವಿಮೆ, ಅಗ್ನಿಪಥ್ ಯೋಜನೆಯ ರದ್ದು. ಅಗ್ನಿಪಥ್ ಯೋಜನೆ ಉತ್ತರ ಭಾರತದಲ್ಲಿ ಅತ್ಯಂತ ಆಕ್ರೋಶಕ್ಕೆ ಒಳಗಾಗಿರುವಂತಹ ಯೋಜನೆ, ಸೇನಾ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ. ಸೊ ಆ ಅಗ್ನಿಪಥ್ ಯೋಜನೆಯನ್ನ ರದ್ದುಗೊಳಿಸ್ತೀವಿ ಎನ್ನುವಂತಹ ಅಂಶವನ್ನ ಹೇಳಿದೆ. ಅದರಲ್ಲೂ ವಿಶೇಷವಾಗಿ ಯಾರು ಬಿಜೆಪಿಯನ್ನ ಸೇರಿ I T, E D, C B I ಕೇಸುಗಳಿಂದ ಮುಕ್ತರಾಗಿದ್ದಾರೋ ಅವರ ವಿರುದ್ಧ ತನಿಖೆ ಮಾಡ್ತೀವಿ ಎನ್ನುವಂತಹ ಘೋಷಣೆಯನ್ನ ಕಾಂಗ್ರೆಸ್ ಮೊಳಗಿಸಿದೆ. ಸೊ ವೆರಿ ಇಂಪಾರ್ಟೆಂಟ್ ಪ್ರಣಾಳಿಕೆ ಇದು. ಬಿಜೆಪಿ ಇನ್ನೂ ಕೂಡ ತನ್ನ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿಲ್ಲ. ಏಪ್ರಿಲ್ ಹತ್ತೊಂಬತ್ತನೆಯ ತಾರೀಕು ಮೊದಲ ಹಂತದ ಮತದಾನ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ಕಾಂಗ್ರೆಸ್ಸು ಈ ಗ್ಯಾರಂಟಿ ಕಾರ್ಡ್ಗಳೇನಿದೆ ಲೋಕಸಭಾ ಚುನಾವಣೆಗೆ ಅವುಗಳನ್ನ ಹಂಚಿಕೆ ಮಾಡ್ತಾ ಇದೆ ಲೋಕಸಭಾ ಕ್ಷೇತ್ರಗಳಲ್ಲಿ. So this is one of the big development. ಚುನಾವಣಾ ಪ್ರಣಾಳಿಕೆಯನ್ನ ಕಾಂಗ್ರೆಸ್ ಇವತ್ತು ಘೋಷಣೆ ಮಾಡಿರುವಂಥದ್ದು ಬಿಜೆಪಿಗಿಂತಲೂ ಮೊದಲು. ಸಾಮಾನ್ಯವಾಗಿ ಚುನಾವಣಾ ಪ್ರಣಾಳಿಕೆಯನ್ನ ಈ ಹಿಲ್ಲ ಕರ್ನಾಟಕದ ಚುನಾವಣೆಯ ಬಳಿಕ ಪ್ರಣಾಳಿಕೆಗಳ ಪ್ರಣಾಳಿಕೆಗಳನ್ನು ಕಾಂಗ್ರೆಸ್ ಬಿಡುಗಡೆ ಮಾಡ್ತಿರುವ ಸ್ವರೂಪ ಬದಲಾಗಿದೆ. ಅದನ್ನು ಇನ್ಸ್ಟಾಲ್ಮೆಂಟ್ ಅಲ್ಲಿ ಬಿಡುಗಡೆ ಮಾಡ್ತಿದ್ದಾರೆ. ಕಾರಣ ಕಾರಣ ಏನು ಅಂತ ಹೇಳಿದ್ರೆ ರೀಚ್ ಆಗಬೇಕು ಜನಕ್ಕೆ ಅಂತಲ್ಲಿ. ಈ ಹಿಂದೆಲ್ಲ ಹಿಂಗಿತ್ತು ಪ್ಯಾಟರ್ನ್ ಅಂತ ಹೇಳಿದ್ರೆ, ನಾಳೆ ಮತದಾನ ಅಂತ ಹೇಳಿದ್ರೆ ಮತದಾನಕ್ಕೆ ಎರಡು ದಿನ ಮೊದಲು ಅಥವಾ ಬಹಿರಂಗ ಪ್ರಚಾರಕ್ಕೆ ಒಂದು ದಿನ ಮೊದಲು ಈ ತರ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ರು. ಅದು ಸಾಮಾನ್ಯವಾಗಿ ಜನರಿಗೆ ರೀಚ್ ಆಗ್ತಾ ಇರಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಪ್ರಣಾಳಿಕೆಗಳಲ್ಲಿ ಸಿಕ್ಕಾಪಟ್ಟೆ ಅಂಶಗಳಿರ್ತವೆ. ಈಗ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶ ಕಾಂಗ್ರೆಸ್ ತನ್ನ ಚುನಾವಣಾ ಪ್ರಣಾಳಿಕೆಗಳಲ್ಲಿ ಹೇಳಿರುವಂಥದ್ದು ವಿಧವಾ ವೇತನ ಮತ್ತು ಹಿರಿಯ ನಾಗರಿಕರ ಪಿಂಚಣಿ ಏನಿದೆ ಎರಡು ಇನ್ನೂರು ರೂಪಾಯಿ ರಾಷ್ಟ್ರೀಯ ಮಟ್ಟದಲ್ಲಿ ಕೊಡಲಾಗ್ತಿರುವಂಥದ್ದು, ಅದನ್ನ ಒಂದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡ್ತೀವಿ ಅಂತೇಳಿ, ಇನ್ನೂರರಿಂದ ಒಂದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡ್ತೀವಿ ಅಂತೇಳಿ. ಸೊ ಬಿಗ್ ಡಿಸಿಷನ್ನು ಕಾಂಗ್ರೆಸ್ನಿಂದ. ಇಷ್ಟು ಬೇಗ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿರೋದ್ರಿಂದ ಡಿಬೇಟ್ ಆಗುತ್ತೆ, ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, ಆ ಮಾಧ್ಯಮಗಳಲ್ಲಿ, ಮುಖ್ಯವಾಹಿನಿ ಮಾಧ್ಯಮಗಳಲ್ಲಿರ್ಬೋದು ಡಿಬೇಟ್ ಆಗುತ್ತೆ. ಜನರಿಗೆ ತಲುಪಲಿಕ್ಕೆ, ಜನರಿಗೆ ಒಂದು ನಿಷ್ಕರ್ಷಣೆಯನ್ನ ಮಾಡಲಿಕ್ಕೆ, ಅದನ್ನು ವಿಶ್ಲೇಷಣೆಯನ್ನ ಮಾಡಲಿಕ್ಕೆ, ಅದರ ಪ್ರೋಸ್ ಆ್ಯಂಡ್ ಕಾನ್ಸ್, ಅದರ ಪರ ಮತ್ತು ವಿರೋಧದ ಚರ್ಚೆಯನ್ನು ಮಾಡಲಿಕ್ಕೆ ಅವಕಾಶಗಳು ಸಿಗ್ತವೆ. ಅದು ಅಲ್ಟಿಮೇಟ್ಲಿ ಜನಕ್ಕೆ ಆ ಪ್ರಣಾಳಿಕೆಯನ್ನು ಆಧರಿಸಿ ಮತ ಹಾಕಬೇಕೋ ಬೇಡವೋ ಅನ್ನುವಂಥ ನಿರ್ಧಾರ ಬರಲಿಕ್ಕೂ ಕೂಡ ಅವಕಾಶ ಸಿಗುತ್ತೆ. So very good decision from the Congress.